ಕಳೆದ ತಿಂಗಳಲ್ಲಿ ಒಂದು ಬೃಹತ್ ಆರೋಗ್ಯ ಮೇಳ ಮಾಡಿದ್ರೆ ತುಂಬಾ ಜನ ಅದರಿಂದ ಕಣ್ಣಿನ ಆಪರೇಷನ್ ಮಾಡಿಸ್ಕೊಂಡು ಊರಿಗೆ ಬಂದಿರ್ತಾರೆ. ಮತ್ತೆ ಹೃದಯ ಶಸ್ತ್ರಚಿಕಿತ್ಸೆಗಳು ಈ ತರ ಇನ್ನ ಹಾಸ್ಪಿಟಲ್ ಅಲ್ಲೇ ಇರ್ತಾರೆ ಸರ್, ಎಲ್ಲರೂ ಬಂದ್ಬಿಟ್ಟಿರ್ತಾರೆ.
ನೋಡಿ, ಸುಮಾರು ಒಂದು 100ಕ್ಕೂ ಹೆಚ್ಚು ಕಣ್ಣಿನ ಶಸ್ತ್ರಚಿಕಿತ್ಸೆ ಆಪರೇಷನ್ಗಳನ್ನ ನಾವು ಮಾಡಿ ಯಶಸ್ವಿಯಾಗಿ ಅವ್ರನ್ನ ಮನೆಗಳಿಗೆ ಕಳಿಸ್ಕೊಡೋಂಥದ್ದು, ಕನ್ನಡಕಗಳು ಕೊಡೋಂಥದ್ದಾಗಿತ್ತು. ಸುಮಾರು 400 ಜನಕ್ಕೂ ಹೆಚ್ಚು ಉಚಿತವಾಗಿ ಕನ್ನಡಕಗಳನ್ನ ವಿತರಣೆ ಮಾಡಿ ಕಣ್ಣಿನ ಡ್ರಾಪ್ ವಿತರಣೆ ಮಾಡೋಂಥದ್ದಾಗಿತ್ತು. ಜೊತೆಗೆ ಶಸ್ತ್ರಚಿಕಿತ್ಸೆಗಳು ಸಾಕಷ್ಟು ಮಾಡಿಸಿರುವಂಥದ್ದು, 70ಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸೆಗಳು ಒಳಪಟ್ಟಿರುವಂಥದ್ದು. ಅವೆಲ್ಲ ಸಹ ಯಶಸ್ವಿಯಾಗಿದೆ. ಅವರೆಲ್ಲರೂ ಸಹ ಬಹಳ ಆರೋಗ್ಯನ ವೃದ್ಧಿ ಮಾಡ್ಕೊಂಡು ಸಂತೋಷವಾಗಿ ಇರೋಂಥದ್ದನ್ನ ನಾವು ನೋಡ್ತಾ ಇದ್ದೀವಿ.
ಎಲ್ಲ ವಯಸ್ಸಾಗಿದೆಯಲ್ಲ, ಮತ್ತೆ ಬಸ್ಗಳು ಸಿಗಲ್ಲ ಅಂತ ಬೇಗ ಹೋದ್ರೆ ಬಿಟ್ಬಿಟ್ಟು ಬರ್ಬೋದು ಅಂತ. ಆಮೇಲೆ ಆಟೋ ಮಾಡ್ಕೊಂಡು ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ.
ರೀ ಎಲ್ಲ ಸಕ್ಸಸ್ ಆಗದೆ. ಆ ಪುಣ್ಯಾತ್ಮನಿರೋದ್ರಿಂದ ನಾವು ಇಷ್ಟು ಮಾತ್ರ ತಳ್ಕೊಂತ ಇದ್ರಿ. ನಾವು ಬೆಳಕು ನಮ್ಗೆ ಮಾಡಿ ತೋರ್ಸಿವ್ರೆ, ಆ ಸ್ವಾಮಿಗೆ ನಾವು ಬೆಳಕು ತೋರಿಸ್ತೀವಿ.
ಪುಟ್ಟಣ್ಣ ಅವರು ಎಲ್ಲ ಬಡವ್ರನ್ನೆಲ್ಲ ಕರ್ಕೊಂಡು ಬಂದು ಅವರೆಲ್ಲ ವ್ಯವಸ್ಥೆ ಮಾಡಿ ಮೂರೊತ್ತು ಊಟ ಹಾಕಿ ಎಲ್ಲ ವ್ಯವಸ್ಥೆ ಮಾಡವ್ರೆ. ಕಣ್ಣು ಆಪ್ರೇಷನ್ ಚೆನ್ನಾಗಿ ಸಕ್ಸಸ್ ಆಗೈತೆ. ನಾವೆಲ್ಲ ಬಂದಿದ್ದು ಸಿದ್ಧಘಟ್ಟನಿಂದ.
ಸಪೋರ್ಟ್ ಮಾಡ್ತೀವಿ.
ಅವ್ರ ಮುಂದೆ ನಾವು ಸಪೋರ್ಟ್ ಇರ್ತೀವಿ.
ಪುಟ್ಟಣ್ಣకి.
ಪುಟ್ಟಣ್ಣ ಜೈ.
ನನಗೆ ಕಿಡ್ನಿ ಸ್ಟೋನ್ ಇತ್ತು, 11 ml ಇತ್ತು. ಪುಟ್ಟು ಆಂಜಿನಪ್ಪ ಬಂದು ಈ ಆಸ್ಪತ್ರೆಗೆ ಆಪರೇಷನ್ ಮಾಡಿ ಇವಾಗ ವಾಸಿಯಾಗಿದ್ದೀನಿ. ಇವ್ರಿಗೆ ತುಂಬ ಸಪೋರ್ಟ್ ಮಾಡಬೇಕು ನಾವೆಲ್ಲ ಸೇರಿ. ಪೇಷಂಟ್ಗಳಿಗೆ ಎಲ್ಲ ಚೆನ್ನಾಗಿ ನೋಡ್ತಾ ಇದ್ದಾರೆ ಪುಟ್ಟು ಆಂಜಿನಪ್ಪ. ಏನು 1 ರೂಪಾಯಿ ಖರ್ಚಿಲ್ಲ, ಎಲ್ಲ ಅವ್ರದ್ದೇ ಖರ್ಚು. ನಮಗೆ ಫ್ರೀ ವಾಸಿ ಆಗ್ತೈತೆ.
ಯಾರಾದ್ರೂ ಇದ್ರೆ ಬನ್ನಿ ಮಾಡಿಸ್ಕೊಳ್ಳಿ.
ಯಾರಾದರೂ ಇದ್ರೆ ಬಂದು ವಾಸಿ ಮಾಡ್ಕೊಳ್ಳಿ.
నమస్కారం అన్న. పుట్టన్న బాగా చూస్తాను క్యాంప్ని. ఇంకా మంచి బాగా చూస్తాను, మంచి సౌకర్యం ఉంది. దాని గురించి ఏం దిగులు పడలేదు. ఇంత సౌకర్యం అప్పుడు నేను చూసిండలేదన్న. బాగా చూస్తాను సౌకర్యం పుట్ట.
మీ అవ్వకి ఏం సమస్య ఉండప్పా?
మా అవ్వకి గర్భకోశం ఉంది. బాగా చూసినారు, బాగా ఆపరేషన్ జరిగింది, నెమ్మదిగా ఉంది, దిగులు పడే దిక్కు లేదు. బాగా సంతోషంగా మాకు అయింది. దానికి మా పుట్టానికి నోరు సబ్కాలు.
ವಯಸ್ಸಾಗಿದೆಯಲ್ಲ, ಮತ್ತೆ ಬಸ್ಗಳು ಸಿಗಲ್ಲ ಅಂತ ಬೇಗ ಹೋದ್ರೆ ಬಿಟ್ಬಿಟ್ಟು ಬರ್ಬೋದು ಅಂತ. ಆಮೇಲೆ ಆಟೋ ಮಾಡ್ಕೊಂಡು ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ.